ವಿಜಯಪುರ. ಬಸವ ಸಂಸ್ಕೃತಿ ವಿಶ್ವ ಸಂಸ್ಕೃತಿ, ಈ ಸಂಸ್ಕೃತಿಯ ಶ್ರೇಷ್ಠತೆಯ ಪ್ರಸಾರಕ್ಕಾಗಿ ಬಸವ ಸಂಸ್ಕೃತಿ ಅಭಿಯಾನವನ್ನು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ನೇತೃತ್ವದಲ್ಲಿ ಸಂಘಟಿಸಲಾಗಿದ್ದು, ಸೆಪ್ಟೆಂಬರ್ ಒಂದರಿಂದ ಬಸವ ಜನ್ಮಭೂಮಿ ಬಸವನ ಬಾಗೇವಾಡಿಯಿಂದ ಈ ಅಭಿಯಾನ ಆರಂಭಗೊಳ್ಳಲಿದ್ದು, ಅಕ್ಟೋಬರ್ ಒಂದರವರೆಗೆ ಬಸವ ಸಂಸ್ಕೃತಿ ಅಭಿಯಾನ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ತಲುಪಲಿದೆ ಎಂದು ಬಸವನ ಬಾಗೇವಾಡಿ ವಿರಕ್ತ ಮಠದ ಶ್ರೀ ಸಿದ್ದಲಿಂಗ ಮಹಾಸ್ವಾಮೀಜಿಗಳು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಸವಾದಿ ಶರಣರ ಆಶಯಗಳನ್ನು ಬಿತ್ತುವ ದೃಷ್ಟಿಯಿಂದ ಈ ಅಭಿಯಾನ ನಡೆಸಲಾಗುತ್ತಿದೆ. ಬಸವಣ್ಣನವರನ್ನು ರಾಜ್ಯದ ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಣೆ ಮಾಡಿ ಒಂದು ವರ್ಷ ಪೂರ್ಣಗೊಂಡ ಸಂತಸದಲ್ಲಿಯೂ ಈ ಅಭಿಯಾನ ಮಹತ್ವವನ್ನು ಪಡೆದುಕೊಂಡಿದೆ ಎಂದರು.
ಬರ್ತಾರೆ. ಇದರಲ್ಲಿ ಆ, ನಮ್ಮ ಹುಬ್ಬಳ್ಳಿ ಮೂರು ಸಾವಿರ ಮಠದವರು, ಮ- ಶಿವಮೊಗ್ಗದ ಬೆಕ್ಕಿನಕಲ್ಲು ಮಠ ಸ್ವಾಮೀಜಿಯವರು ಮತ್ತು ಕೂಡಲಸಂಗಮದ ಸ್ವಾಮೀಜಿಯವರು, ಹಾಗೆ ಬಾಲ್ಕಿ ಸ್ವಾಮಿಗಳು, ಗದಗಿನ ತೋಂಟದಾರ್ಯ ಸ್ವಾಮಿಗಳು, ಸಾನಿಹಳ್ಳಿ ಪರಮ ಪೂಜ್ಯರು, ಈ ಎಲ್ಲ ಹಲವಾರು ಪರಮ ಪೂಜ್ಯರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಈ ಜೊತೆಗೆ ಆ, ಒಂದು ಬಸವನ ಬಾಗೇವಾಡಿಯಲ್ಲೇನೆ ನಡೀತಕ್ಕಂಥ ಸೆಪ್ಟೆಂಬರ್ ಒಂದಕ್ಕೆ ಒಂದು ಎಂಟರಿಂದ ಹತ್ತು ಸಾವಿರ ಸಂಖ್ಯೆಯಲ್ಲಿ ಜನಸಮೂಹ ಕೂಡ್ತದೆ. ಅಂದ್ರೆ ಬಸವಾದಿ ಬಸವ ಭಕ್ತರು, ಬಸವ ಅಭಿಮಾನಿಗಳು ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥದ್ದು ಕೂಡ ನಮ್ಗೆ ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ಅದರ ಬಗ್ಗೆ ಪ್ರಚಾರ ಹೆಚ್ಚಿಗೆ ಆಗಿರೋದ್ರಿಂದ ಜನಸಮೂಹ ಇದಕ್ಕೆ ಬರ್ತಾರೆ. ಬಸವ ಸಂಸ್ಕೃತಿ ಅಭಿಯಾನ ಇದು ಪ್ರತಿಯೊಬ್ಬರು ಕೂಡ ಬಸವಣ್ಣನ ಸಾಹಿತ್ಯವಾಗಿರ್ಲಿ ಅಥವಾ ಬಸವನ ಸಂಸ್ಕೃತಿ ಆಗಿರ್ಲಿ, ಕಾಯಕ, ದಾಸೋಹ, ಸಮಾನತೆ ಎಲ್ಲವನ್ನು ಕೊಟ್ಟು ಹೋದಂತಹ ಬಸವಣ್ಣನ ಸಂಸ್ಕೃತಿಯನ್ನ ಮತ್ತೆ ಜನಮಾನಸಕ್ಕೆ ಮೂಡಿಸುವಂತ ಕಾರ್ಯವನ್ನ ಮಾಡಬೇಕಾಗಿದೆ. ಇವತ್ತು ಕರ್ನಾಟಕ ಸರ್ಕಾರ ಬಸವ ಸಂಸ್ಕೃ ಬಸವ ಸಂಸ್ಕೃತಿ ಅಂದ್ರೆ ಆ, ನಮ್ಮ ವಿಶ್ವಗುರು ಬಸವಣ್ಣವ್ರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಂತ ಹೇಳಿದ ಘೋಷಣೆ ಆಗಿದ್ದು ನಮ್ಗೆ ಸಂತೋಷ ಆಗಿದೆ. ಆ ಕಾರಣಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಆ ವ್ಯವಸ್ಥೆ- ವ್ಯವಸ್ಥೆಯನ್ನು ಮುಟ್ಟಬೇಕು, ಜನತೆಗೆ ಸಂ ಬಸವ ಸಂಸ್ಕೃತಿಯನ್ನ ಎತ್ತಿ ತೋರಿಸಬೇಕು ಅನ್ನೋ ಕಾರಣಕ್ಕಾಗಿನೇ ಈ ಒಂದು ಯಾತ್ರೆ ನಡೀತಾ ಇದೆ. ಈ ಯಾತ್ರೆಯಲ್ಲಿ ಪ್ರತಿದಿನನೂ ಕೂಡ ಪ್ರತಿಯೊಂದು ಜಿಲ್ಲೆಯೂ ಕೂಡ ನಡೀತಾ ಇದೆ. ಸೆಪ್ಟೆಂಬರ್ ಒಂದಿಂದ ಆ ಬೆಳಿಗ್ಗೆ ಆ ಸೆಪ್ಟೆಂಬರ್ ಒಂದನೇ ತಾರೀಕು ಬೆಳಿಗ್ಗೆ ನಮ್ಮ ಆ, ಬಸವನ ಬಾಗೇವಾಡಿಯಲ್ಲಿ ಇರ್ತಕ್ಕಂಥ ಕಾರ್ಯಕ್ರಮ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರ ಕುರಿತು ಒಂದು ಸಂವಾದ ಇರ್ತದೆ. ಕಾಲೇಜು ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನ ಕುರಿತು ಅಥವಾ ಈ ವಚನ ಸಾಹಿತ್ಯದ ಕುರಿತು ಒಂದಿಷ್ಟು ಸಂವಾದ ಇರ್ತದೆ. ಆ ಸಂವಾದ ಮುಗಿದ ತಕ್ಷಣ ಸಾಯಂಕಾಲ ನಾಲ್ಕು ಗಂಟೆಗೆ ರಥಯಾತ್ರೆ ಇರ್ತದೆ. ಅಲ್ಲಿ ರಥಯಾತ್ರೆಯಲ್ಲಿ ನಾಡಿನ ಎಲ್ಲ ಪರಮ ಪೂಜ್ಯರು ಮತ್ತು ಜೊತೆಗೆ ವಿಶೇಷವಾಗಿ ಬಸವನ ಬಾಗೇವಾಡಿಯಲ್ಲಿ ಹನ್ನೊಂದು ನೂರಕ್ಕೂ ಹೆಚ್ಚು ತಾಯಂದಿರು ವಚನ ಗ್ರಂಥಗಳನ್ನ, ಜೊತೆಗೆ ಏಳ್ನೂರ ಎಪ್ಪತ್ತು ಅಮರಗಣಗಳ ನಿಮಿತ್ತವಾಗಿ ಏಳ್ನೂರ ಎಪ್ಪತ್ತು ಧ್ವಜವನ್ನ ಹಿಡಿಯುವುದರ ಮುಖಾಂತರ ಆ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಹಾಗೆ ಎಲ್ಲ ನಾಡಿನ ಬಸವ ಅಭಿಮಾನಿಗಳು ಕೂಡ ಆ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಅದಾದ ಬಳಿಕ ಸಾಯಂಕಾಲ ಆರು ಗಂಟೆಗೆ ನಮ್ಮ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ, ಅಂದ್ರೆ ಸಿ ಬಿ ಎಸ್ ಸಿಯ ಶಾಲೆಯ ಆವರಣದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಆಗಿದೆ. ಆ ಕಾರ್ಯಕ್ರಮ ಸರಿಯಾಗಿ ಆರು ಗಂಟೆಗೆ ಅಲ್ಲಿ ಪ್ರಾರಂಭ ಆಗ್ತದೆ. ಆರು ಗಂಟೆಯಿಂದ ಆರೂವರೆವರೆಗೂ ಸಂಗೀತ ವ್ಯವಸ್ಥೆ ಇರ್ತದೆ, ಅಂದ್ರೆ ಸ- ವಚನ ಸಂಗೀತ. ಅದಾದ ಬಳಿಕ ಒಂದು ಮೂರು ಜನ ಸ್ವಾಮೀಜಿಯವರು, ಒಬ್ಬರು ವಿದ್ವಾಂಸರು ಮತ್ತು ಉದ್ಘಾಟನಾ ಕಾರ್ಯಕ್ರಮ ಇದು ನಡೀತದ. ಅದಾದ ಬಳಿಕ ಒಂದಿಷ್ಟು ಆ ವಚನ ಸಂಗೀತ. ಅದಾದ ನಂತರ ಮತ್ತೆ ಒಂದು ಜಂಗಮದ ಅನ್ನುವಂತಹ ಒಂದು ನಾಟಕ, ಸಾಣೆಹಳ್ಳಿ ಪರಮಪೂಜ್ಯ ರಚನೆ ಮಾಡಿದಂತಹ ಜಂಗಮದ ಅಂತ ನಾಟಕ. ನಾಟಕವನ್ನು ಮುಗ್- ಒಂದೂವರೆ ತಾಸಿನ ನಾಟಕ. ನಾಟಕ ಮುಗಿಸ್ಕೊಂಡ ತಕ್ಷಣ ಪ್ರಸಾದ ಎಲ್ಲರಿಗೂ ಕೂಡ ಬೆಳಗಿನ ಹತ್ತು ಗಂಟೆಯಿಂದ ಸಾಯಂಕಾಲ ರಾತ್ರಿ ಹತ್ತುವರೆಗೂ ಕೂಡ ಪ್ರಸಾದ ವ್ಯವಸ್ಥೆಯನ್ನ ಮಾಡಿರ್ತೇವೆ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕು ಅಂತ ತಮ್ಮ ಕಳಕಳಿ. ನಿರ್ಣಯ ತಗೋತಾರೆ. ನಾವು ಜಸ್ಟ್ ಆಯೋಜಕರಾಗಿ ಕೆಲಸವನ್ನು ಮಾಡ್ತೇವೆ.
ಹಣೆಮಣೆರು ಪರಮ ಪೂಜ್ಯರಲ್ಲಿ ಹಣೆಮಣೆರು. ಅದರಂತೆ ಶಿವಾನಂದ ಪಾಟೀಲರಲ್ಲಿ ಅನಂತ ಶರಣ ಶರಣಾರ್ಥಿಗಳನ್ನು ಹೇಳ್ತಾ, ಇಲ್ಲಿ ನಡೆದಿರ್ತಕ್ಕಂತಹ ಎಲ್ಲ ಪತ್ರಿಕಾ ಸುದ್ದಿ ಮಾಧ್ಯಮಗಳ ಮಿತ್ರರಿಗೂ ಹಾಗೂ ಇಲ್ಲಿ ಈ ಸಭೆಗೆ ಭಾಗವಹಿಸಿಕೊಂಡಿರ್ತಕ್ಕಂತಹ ಎಲ್ಲರಿಗೂ ಶರಣು ಶರಣಾರ್ಥಿ. ಗುರುಗಳು ಆಲ್ರೆಡಿ ಇದರ ಪರಿಚಯವನ್ನು ತಮಗೆಲ್ಲ ಇಟ್ಟಿದ್ದಾರೆ. ಈ ಕರಪತ್ರದಲ್ಲಿಯೂ ಕೂಡ ವಿವರವಾದ ಮಾಹಿತಿಯೂ ಇದೆ. ಆ ಇದು ಶಿವಾನಂದ ಪಾಟೀಲ್ರನ್ನ ಹುಡುಕಿಕೊಂಡು ಬಸವಣ್ಣ ಬಂದಿದ್ದಾನೆ. ಯಾಕಂತಂದ್ರ ಅವ್ರ ಜವಾಬ್ದಾರಿಯಲ್ಲಿ ಪ್ರಸಾದ ಮತ್ತು ಅಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಅವರು ಅವರು ನಮ್ಮ ಹಿಂದೆ ನಿಂತಿರೋದರಿಂದ, ಈ ಈ ಸಂಸ್ಕೃತಿ ಅಭಿಯಾನದಿಂದ ನಿಂತಿರೋದರಿಂದ ನಮಗೆ ಭೀಮ ಬಲ ಮತ್ತು ಆನೆ ಬಲ. ಅದಕ್ಕಾಗಿ ಆ ಇದರೊಂದಿಗೆ ಆ ವೀರಶೈವ ಮಹಾಸಭಾ ಮತ್ತು ನಮ್ಮ ಚರಣ ಸಾಹಿತ್ಯ ಪರಿಷತ್ತು, ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಬಸವ ಎಲ್ಲಾ ಬಸವ ಪರ ಸಂಘಟನೆಗಳು, ಬಸವದಳ ಎಲ್ಲರೂ ಕೂಡ ನಮ್ಮೊಟ್ಟಿಗೆ ಕೈಗೂಡಿಸಿದಾರ. ಆ ತಮ್ಮದು ಒಂದು ಹೆಚ್ಚಿನ ಕೆಲಸ ಏನಂತಂದ್ರ ಪ್ರಚಾರ ಇಲ್ಲಿವರೆಗೆ ಅಷ್ಟೊಂದು ಆಗಿಲ್ಲ. ತಾವು ಸುದ್ದಿ ಮಾಧ್ಯಮಗಳಲ್ಲಿ ಮತ್ತು ನಿಮ್ಮ ದೃಶ್ಯ ಮಾಧ್ಯಮಗಳಲ್ಲಿ ತಾವು ಚೆನ್ನಾಗಿ ಬಿತ್ತರಿಸಿ ಎಲ್ಲ ಜನರು, ಎಲ್ಲಾ ಭಾಗದ ಜನರು ಈ ಕಡೆ ಬಸವ ಬಸವನ ಬಾಗೇವಾಡಿಗೆ ಬಂದು ಆ ಬಸವಣ್ಣನ ಕೃಪೆಗೆ ಪಾತ್ರರಾಗಲಿಕ್ಕೆ ತಾವು ಕೂಡ ಭಾಗಿಯಾಗಬೇಕು, ಹೆಚ್ಚಿನ ಸುದ್ದಿಯನ್ನ ಇದು ಮಾಡಬೇಕು ಅಂತ ಹೇಳಿ ಪತ್ರಿಕಾ ಮಿತ್ರರಲ್ಲಿ ನಾನು ಅನಂತ ಶರಣ ಶರಣಾರ್ಥಿಗಳನ್ನ ಹೇಳ್ತಾ, ಈಗ ಒಂದು ಇನ್ನೊಂದು ಏನಪ್ಪ ಅಂತಂತಂದ್ರೆ ಬರುವವರಿಗೆ ಒಂದು ಸೂಚನೆಯನ್ನ ತಾವು ಕೂಡ ಇದರಲ್ಲಿ ಆ, ನೆಹರು ಶರ್ಟು, ಆ, ಗಾಂಧಿ ಟೊಪ್ಪಿಗೆ, ಲುಂಗಿ ಅಥವಾ ಧೋತಿ, ಬಿಳಿ ಪ್ಯಾಂಟು. ಹೀಗಾದ್ರೆ ಬಹಳಷ್ಟು ಚೆನ್ನಾಗಿ ಯೂನಿಫಾರ್ಮ್ ಆಗಿರುತ್ತೆ ಅಲ್ಲಿ ಅಭಿಯಾನಕ್ಕೆ ಬರುವಂತವ್ರೆಲ್ಲರೂ. ಇಲ್ಲಿ ನಮ್ಮಲ್ಲಿಂದ ಇಲ್ಲಿಂದ ಹೋಗ್ಲಿಕ್ಕೆ ನಾವು ಒಂದಿಷ್ಟು ಬಸ್ಗಳನ್ನ, ನಮ್ಮ ಒಂದು ನಾಲ್ಕು ಬಸ್ಗಳನ್ನ, ಎಕ್ಸಲೆಂಟ್ ಕೆಲೂರವರು ಒಂದು ನಾಲ್ಕು ಬಸ್ಗಳನ್ನ ಬಿಡ್ತಾ ಇದ್ದೀವಿ ಇಲ್ಲಿ ಬಿಜಾಪುರದವರು. ಮತ್ತೆ ಆಮೇಲೆ ಎಲ್ಲಾ ಉಳಿದ ಎಲ್ಲಾ ಕಡೆಯಿಂದ ಬರುವವರು ತಮ್ಮ ವಾಹನ ವ್ಯವಸ್ಥೆಯನ್ನ ತಾವೇ ಮಾಡ್ಕೊಂಡು ಬರ್ಬೇಕು ಅಂತ ಹೇಳ್ಕೇರಿ ನಾವು ಆಲ್ರೆಡಿ ಈ ಮೊದಲು ಒಂದು ಆ, ಒಂದು ಮೀಟಿಂಗ್ ಮಾಡಿದ್ದೀವಿ. ಆ ಮೀಟಿಂಗ್ ನಲ್ಲಿ ಎಲ್ಲ ಹೇಳಿದೀವಿ. ಸೊ ಆಮೇಲೆ ಅದರಂತೆ ಎಲ್ಲಾ ತಾಲೂಕುಗಳಿಂದ ನಮ್ಮ ಯಾವುದೇ ಈ ಬಸವಪರ ಸಂಘಟನೆಗಳಿಂದ ಎಲ್ಲಾ ತಾಲೂಕುಗಳಿಂದ ಹೆಚ್ಚು ಕಡಿಮೆ ನೂರು ಇನ್ನೂರು ಜನ ಬರುವಂತ ನಿರೀಕ್ಷೆ ಇದೆ. ನಮ್ಮ ಆ, ಬಸವ ಆ, ಯಾವುದು ಹ್ಮ್, ಶರಣ ಸಾಹಿತ್ಯ ಪರಿಷತ್ತು ಮತ್ತು ವೀರಶೈವ ಮಹಾಸಭಾ, ಜಾಗತಿಕ ಲಿಂಗಾಯತ ಮಹಾಸಭಾ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲರದು ಸೇರಿ ನಾ ನೂರು ನೂರರಿಂದ ಇನ್ನೂರು ಜನ ಪ್ರತಿಯೊಂದು ತಾಲೂಕಿನಿಂದ ಅಲ್ಲಿಂದ ಬರ್ತಾರ. ಇಲ್ಲಿ ಬಿಜಾಪುರ್ಲಿಂದ ಒಂದ ಐದು ನೂರು ಜನ ಅಂತ ನಾವು ಇಟ್ಟಿದ್ದೀವಿ. ಮತ್ತ ತಾವೆಲ್ಲರೂ ಆ, ಹೆಚ್ಚಿನ ಸಂಖ್ಯೆಯಲ್ಲಿ ಆ, ಬರ್ಲಿಕ್ಕೆ ಹೆಚ್ಚಿನ ಪ್ರಚಾರವನ್ನು ತಾವೆಲ್ಲರೂ ಮಾಡ್ತೀರಿ ಅಂತ ಹೇಳಿ ಮಾಡಿ ಆ ಸಾಂಸ್ಕೃತಿಕ ಅಭಿಯಾನವನ್ನ ಆ ಸಕ್ಸಸ್ ಮಾಡಬೇಕು ಅಂತ ಹೇಳಿ ಆ, ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ.
ವಚನ ಸಾಹಿತ್ಯ ಮತ್ತು ಅವರು ಕೊಟ್ಟು ಹೋದಂತಹ ತತ್ವ ಸಿದ್ಧಾಂತಗಳನ್ನ ಮಕ್ಕಳ ಜೊತೆಗೆ ಮತ್ತು ಎಲ್ಲ ಸಾರ್ವಜನಿಕರ ಜೊತೆಗೆ ಸ್ವಲ್ಪ ಹಂಚಿಕೊಳ್ಳುವುದರ ಜೊತೆಗೆ ಆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ.
ಅವತ್ತು ಮುನ್
ಈ ಕರ್ನಾಟಕ ಸರ್ಕಾರ ಏನು ನಮಗೆ ಅತ್ಯಂತ ದೊಡ್ಡದಾದಂತಹ ಒಂದು ಕಾರ್ಯವನ್ನು ಕೊಟ್ಟದ್ದು, ಏನು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಘೋಷಣೆ ಆಗಿದ್ದಿಲ್ಲ, ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ.
ಸಾಂಸ್ಕೃತಿಕ ನಾಯಕ ಘೋಷಣೆ ಮಾಡೋದ್ರಿಂದ ಆಗಿರೋ ಅನುಕೂಲತೆಗಳೇನು ಸರ್? ಸಾಂಸ್ಕೃತಿಕ ನಾಯಕ ಘೋಷಣೆ ಮಾಡೋಕ್ಕಿಂತ ಮುಂಚೆ ಮತ್ತು ಮಾಡಿದ್ಮೇಲೆ ಆಗಿರೋ ವ್ಯತ್ಯಾಸ ಏನು?
ಈಗ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಅಷ್ಟೇ ಕೊಟ್ಟಿರೋ ಸರ್ಕಾರ ಅದು ಯಾವುದೇ ಕ್ರಮಗಳನ್ನ ಕೈಗೊಂಡಿಲ್ಲ ಅಂತ ತಿಳ್ಕೊಂಡೇ ಈ ಪ್ರತಿಭಟನೆಯವಾಗಿ ಈ ಒಂದು ಅಭಿಯಾನ ಪ್ರಾರಂಭ ಮಾಡಿದೆ.
ಅಭಿಯಾನ.
ಇದು ಪ್ರತಿಭಟನಾರ್ಥ ಅಭಿಯಾನ ಅಂತ ಹೇಳಕ್
ಪ್ರತಿಭಟನಾರ್ಥ ಅಭಿಯಾನ ಅಲ್ಲ,
ಪ್ರತಿ
ಅಂದ್ರೆ
ಬಸವ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಯಾವ ಆಧಾರದ ಮೇಲೆ ಘೋಷಣೆ ಮಾಡಿದ್ದಾರ, ಏನದಾವ ಬಸವಣ್ಣನವರ ತತ್ವಗಳಿಂದಾವ, ಉದ್ದೇಶಗಳಿಂದವ, ಬಸವಾದಿ ಶರಣರು ಯಾವ ರೀತಿ ಜಾತ್ಯತೀತ ಮನೋಭಾವವನ್ನು ಹೊಂದಿದ್ರು, ಅಭಿವೃದ್ಧಿ ಪರ ವಿಚಾರಗಳನ್ನು ಹೊಂದಿದ್ರು ಅನ್ನೋದನ್ನ ಪ್ರಚಾರ ಮಾಡೋ ಸಲುವಾಗಿನೇ ಇದು ಅಭಿಯಾನ ಇದೆ.
ನಾವಂದ್ರೆ ಯಾವುದೇ ಕಾಮಗಾರಿ ಆಗಿಲ್ಲ ಅಂತ ಹೇಳಿ ಅದು ಕೂಡ ಸತ್ಯವಾದದ್ದೇ. ಯಾಕಂದ್ರೆ ಹೊಸ ಜನ್ಮಕ್ಕಳಾಗಲಿ ಐಕ್ಯ ಮಂಟಪದಲ್ಲಿ ಆಗಿರೋ ಕಾಮಗಾರಿಗಳೇ ಪರಿಪೂರ್ಣತೆ ಸಾಧಿಸ್ತಾ ಇಲ್ಲ.
ಇಲ್ಲ,
ನೀವಿಲ್ಲಿ ನೀವಿಲ್ಲಿ ಬರೀತೀರಿ ಅಧಿಕಾರಿಗಳ ಬೇಜವಾಬ್ದಾರಿ, ಜನಪ್ರತಿನಿಧಿಗಳ ಬೇಜವಾಬ್ದಾರಿ ಅಂತ ಹೇಳಿ, ಯಾವ ರೀತಿ ಅಂದ್ರೆ ಗೊತ್ತಾಗಿಲ್ಲ.
ಎಲ್ಲಿ ಬರ್-
ಇಲ್ಲ.
ನೀವೇ ಬಂದಿರೋ ಬ್ಯಾನರ್ನಲ್ಲಿ ಅಧಿಕಾರಿಗಳು ಜನಪ್ರತಿನಿಧಿಗಳ ಬೇಜವಾಬ್ದಾರಿ ಮಿತಿಮೀರಿದೆ ಅಂತ.
ಪ್ರಥಮದಲ್ಲಿ
ಯಾವ ಅಧಿಕಾರಿಗಳು?
ಸರ್, ಪ್ರಥಮದಲ್ಲಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಲಿಕ್ಕೆ ಲಿಂಗಾಯತ, ವೀರಶೈವ ಲಿಂಗಾಯತ ಎಲ್ಲ ಬಸವಪರ ಸಂಘಟನೆಗಳು ಇವು ಅಭಿಯಾನ ಮಾಡ್ತಾ ಇರೋದು. ಫಸ್ಟ್ ಸರ್ಕಾರಕ್ಕೆ ಒಂದು ಅಭಿನಂದನೆ ಸಲ್ಲಿಸುವಂತ ಒಂದು ಕಾರ್ಯಕ್ರಮ. ಅದ್ರ ಜೊತೆಗೆ ಇನ್ನು ಏನು ಬಸವಣ್ಣ.